ಸಿಂಪಲ್ ಆದ masala rice ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸಾಮಗ್ರಿ: ಉಳ್ಳಾಗಡ್ಡಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕ್ಯಾರೆಟು, ಬಟಾಣಿ, ಬೀನ್ಸ್, ಮಸಾಲೆ, ಉಪ್ಪು, ಗರಂ ಮಸಾಲೆ, ಅರಿಶಿಣ, ಮತ್ತು ಮೊದಲೇ ರುಬ್ಬಿದಂಥ ಅಲ್ಲ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಪೇಸ್ಟ್. ರೆಡಿ ಮಾಡೋಣ ಬನ್ನಿ. ಎಣ್ಣೆ ಹಾಕ್ಕೊಳ್ಳಿ. ಉಳ್ಳಾಗಡ್ಡಿ ಎಣ್ಣೆ ಕಾದಿದೆ. ಆಮೇಲೆ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಸಿಂಪಲ್ ಆದ masala rice. ಸ್ವಲ್ಪ ಕ್ಯಾರೆಟ್ ಹಾಕೊಳ್ಳಿ, ಸ್ವಲ್ಪ ಬೀನ್ಸ್ ಹಾಕೊಳ್ಳಿ. ಮಕ್ಕಳು ತಿನ್ನೋವಲ್ಲ, ತೆಗೆದು ತೆಗೆದು ಇಡ್ತಾವ. ಸ್ವಲ್ಪ ಬಟಾಣಿ, ಹಸಿ ಬಟಾಣಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿ ಹಸಿ ವಾಸನೆ ಹೋಗೋ ತನಕ. ಆಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಗರಂ ಮಸಾಲೆ, 1 ಸ್ಪೂನ್ ಗರಂ ಮಸಾಲೆ, ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು.
ಆಮೇಲೆ ಮನೆಯಲ್ಲೇ ರೆಡಿ ಮಾಡಿದಂಥ ಗರಂ ಮಸಾಲೆ 2 ಸ್ಪೂನ್ ಹಾಕೊಳ್ಳಿ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಹಸಿ ವಾಸನೆ ಹೋಗಿದೆ, ಈ ತರ ಚೆನ್ನಾಗಿ ಫ್ರೈ ಆಗಿದೆ. ಈಗ ನೀರ್ ಹಾಕೋಣ ಬನ್ನಿ. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರ್ ಹಾಕೊಳ್ಳಿ. ನೀರ್ ಹಾಕೊಂಡಿನಿ, ಕುದಿ ಬರತನ ಸ್ವಲ್ಪ ಮುಚ್ಚಿ. ಇದು ಕುದ್ದಿದೆಯಾ ನೋಡೋಣ ಬನ್ನಿ. ಕುದೀತಾ ಇದೆ. ಈಗ ಅಕ್ಕಿ ಹಾಕೊಳ್ಳೋಣ. ಪಾವ್ ಅಕ್ಕಿ ತಗೊಂಡಿನಿ, ಹಾಕ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದೀವಿ, ನೀವು ಎಷ್ಟು ಜನ ಇದ್ದೀರಿ ಅಷ್ಟು ತಗೊಳ್ಳಿ.
ಹೋದ ನೋಡಲ್ಲಿ ಗೊತ್ತಾಗವಲ್ಲ. ನಿನ್ ಕಾಲೇಜ್ ನೋಡಿ.
ಅಕ್ಕಿ ಹಾಕಿವಿ. ಅಕ್ಕಿ ಹಾಕಿದ ನಂತರ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ತಿರುಗಿಸಿ ಈ ತರ ಒಂದ್ ಸ್ವಲ್ಪ ಮುಚ್ಕೊಂಡು. ಆ ಕ್ಯಾಶ್ ಕರ್ಕೊಂಡು ಹೋಗ್ಬೇಕು. Masala rice ರೆಡಿ ಆಗ್ತಾ ಇದೆ. ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬುಡಕಿಂದು ಮೇಲೆ, ಮೇಲೆದು ಕೆಳಗೆ. ಇನ್ನು ಸ್ವಲ್ಪ ಮುಚ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ರೆಡಿಯಾಗಿದೆ. ಇವೆಲ್ಲ ಐಟಮ್ಸು ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಮಕ್ಕಳು ತಿನ್ನೋದಿಲ್ಲ, ತೆಗೆದು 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 ಬಿಸಾಕ್ತಾರೆ. ಇನ್ನು ಸ್ವಲ್ಪ ಇದಾಗಿದೆ. ಸರ್ವ್ ಮಾಡೋಣ ಬನ್ನಿ. ಬಿಸಿ ಬಿಸಿಯಾದ masala rice ರೆಡಿಯಾಗಿದೆ. Masala rice ರೆಡಿಯಾಗಿದೆ. ಟೇಸ್ಟ್ ಹೇಗಿದೆ ಕೇಳೋಣ ಬನ್ನಿ. ನೋಡಿ, ಟೇಸ್ಟ್ ಮಾಡಿ. Super. Okay.